ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನಿವತ್ತು ಮಾಡ್ತಾಯಿರೋದು ಬೆಳ್ಳುಳ್ಳಿ ಹುಳಿ. ಸಿಂಪಲ್ಲಾಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಬೇಗನೆ ಮಾಡುವಂಥದ್ದು ಮಾಡ್ತಿದ್ದೀನಿ. ಬೆಳ್ಳುಳ್ಳಿ ಹುಳಿಗೆ ಏನೇನು ಬೇಕು ನೋಡೋಣ ಬನ್ನಿ. ಬೆಳ್ಳುಳ್ಳಿ ಮೂರು ಬಿಡಿಸ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದು ಬಿಡಿಸ್ಕೊಂಡಿದ್ದೀನಿ. ಕರಿಬೇವು ಸ್ವಲ್ಪ, ಹುಣಸೆಹಣ್ಣು ನಿಂಬೆಹಣ್ಣು ಗಾತ್ರದಷ್ಟು. ಇದನ್ನು ನೀರಲ್ಲಿ ನೆನೆಸ್ಬೇಕು. ಸಾಂಬಾರು ಪೌಡರು ಎರಡು ಸ್ಪೂನು, ಸ್ವಲ್ಪ ಎಣ್ಣೆ, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಬೇಕಾಗಿರೋದು. ಯಾವ ಥರ ಮಾಡೋದು ಮಾಡೋಣ ಬನ್ನಿ. ಅದನ್ನು ನೀರಲ್ಲಿ ನೆನೆಸಿದಿ ನೆನೆಸಿಕ್ಕಿಟ್ಟಿದ್ದೀನಿ. ಪಾತ್ರೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಲಿ ಸಾಸಿವೆ ಹಾಕೋಣ. ಸಾರಿ, ಒಂದು ಐದಾರು ವೀಡಿಯೋದಲ್ಲಿ ವಾಯ್ಸ್ ಬೇರೆಯೇ ಇತ್ತು, ಯಾಕಂದರೆ ನಂಗೆ ಕೋಲ್ಡ್ ಆಗಿತ್ತು. ಆದ್ದರಿಂದ ಎಡಿಟ್ ಮಾಡುವಾಗ ವಾಯ್ಸ್ ಬೇರೆದು ಹಾಕಿದ್ದೆ. ಓಕೆ, ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸೌಂಡ್ ಬಂದಮೇಲೆ ಕರಿಬೇವು ಹಾಕ್ಕೊಂಡು ಬಿಡಿ, ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡಬೇಕು. ಓಕೆ, ಬೆಳ್ಳುಳ್ಳಿ ಹಾಕಿದ್ದೀನಿ. ಇದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಇದಾದಮೇಲೆ ಕರಿಬೇವು ಹಾಕ್ಕೋಬೇಕು. ಫಸ್ಟೇ ಕರಿಬೇವು ಹಾಕ್ಕೊಂಡ್ರೆ ಅದು ಫುಲ್ಲು ಇದಾಗಿ ಹೋಗ್ಬಿಡುತ್ತೆ, ಕಪ್ಪಗಾಗಿ ಹೋಗುತ್ತೆ. ಹಾಗಾಗಿ ಓಕೆ, ಇಷ್ಟು ಕಲರ್ ಬಂದರೆ ಸಾಕು. ಇವಾಗ ಕರಿಬೇವು ಹಾಕ್ಕೊಳ್ಳೋಣ. ಕರಿಬೇವು ಹಾಕ್ಕೊಂಡಿದ್ದಾಯಿತು. ಇವಾಗ ಹುಣ್ಸೆಹಣ್ಣಿನ ರಸ ಹಾಕ್ಕೊಳ್ಳೋಣ. ಓಕೆ, ಹುಣ್ಸೆಹಣ್ಣಿನ ರಸ ಹಾಕ್ಕೊತಾ ಇದ್ದೀನಿ. ಹುಣಸೆ ರಸ ಹಾಕಿದ್ದಾಯಿತು. ಇವಾಗ ಉಪ್ಪು ಹಾಕ್ಕೊಳ್ಳೋಣ. ಅದನ್ನು ಹಾಕಿ ಒಂದು ಮಿಕ್ಸ್ ಕೊಡೋಣ. ಅದಾದಮೇಲೆ ಸಾಂಬಾರು ಪೌಡ್ರ್ ಹಾಕಬೇಕು, ಅದು ಹಾಕ್ಬಿಡೋಣ. ಓಕೆ, ಇವಾಗ ಸಾಂಬಾರು ಪೌಡ್ರ್ ಹಾಕ್ತಿದ್ದೀನಿ. ಅದನ್ನು ಸ್ವಲ್ಪ ನೀರಲ್ಲಿ ಕಲಿಸ್ಬೇಕು, ಇಲ್ಲಾಂದರೆ ಗಂಟು ಗಂಟಾಗುತ್ತೆ. ಅದಕ್ಕೆ ಹಾಕಿದ್ದೀನಿ. ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಕುದಿ ಬರೋವರೆಗೂ ಬಿಡೋಣ. ಓಕೆ, ಕುದೀತಾ ಇದೆ. ಇನ್ನೊಂದು ಸೆಕೆಂಡ್ ಕುದಿಸ್ಬಿಟ್ಟು ಆಫ್ ಮಾಡೋಣ. ಓಕೆ, ಆಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಫೈನಲಿ ಈ ಥರ ಆಗಿದೆ. ಇವಾಗ ಇದನ್ನು ಬಿಸಿ ಬಿಸಿ ಅನ್ನದಲ್ಲಿ ಬಿಸಿ ಬಿಸಿಯಾಗಿ, ಅಂದರೆ ಲೈಟಾಗಿ ಹಚ್ಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ. ಫುಲ್ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಡಿ, ಲೈಟ್ ಲೈಟಾಗಿ ಹಚ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.